Family, welcome back to my another vlog. ಇವತ್ತು ತುಂಬಾ ಸ್ಪೆಷಲ್ ಏನು ಗೊತ್ತಾ? ಹೊಸ ವರ್ಷಕ್ಕೆ ಎಲ್ಲರೂ ಗೋವಾ ಅಲ್ಲಿ ಇಲ್ಲಿ ಅಂತ ಹೋದರೆ ನಮ್ಮ ಹೊಸ ವರ್ಷದ ಮೊದಲನೇ ಟ್ರಿಪ್ ಮಂತ್ರಾಲಯ. Because last ಗುರುವಾರ ನಾನು ಪೂಜೆ ಮಾಡಬೇಕಾದ್ರೆ ಅಂದ್ಕೊಳ್ತಾ ಇದ್ದೆ, ರಾಯರೇ ನಮ್ಮನ್ನು ಯಾಕೆ ಇನ್ನೂ ಕರೆಸ್ಕೊಳ್ತಾ ಇಲ್ಲ, ಯಾವಾಗ ನಾವು ಮಂತ್ರಾಲಯಕ್ಕೆ ಬರೋದು ಅಂತ ಈಗ ಅಂದ್ಕೊಂಡಿದ್ದೆ. ಅದಾದಮೇಲೆ ನಂದು ಹೇಳಿದರು, ನ್ಯೂ ಇಯರ್ ಎಲ್ಲ ಮುಗಿಲಿ, ಬ್ಯುಸಿ ಇರ್ತೀವಲ್ವ, ಅದೆಲ್ಲ ಮುಗಿದ್ಮೇಲೆ ಹೋಗೋಣ ಅಂತ. ಆಲ್ ಆಫ್ ಸಡನ್ ಇವಾಗ ಕುತ್ಕೊಂಡು 8 ಗಂಟೆಲಿ ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ರು. ಸೊ ಎಲ್ಲ ರೀತಿನಲ್ಲೂ ಓಕೆ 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 ಅಂತ ಆಯಿತು. ಹಾಗಾಗಿ ಹೊರಡ್ತಾ ಇದ್ದೀನಿ. ಆ್ಯಂಡ್ ಕ್ವಿಕ್ಕಾಗಿ ವೀಡಿಯೋಸ್ನ ಮಾಡ್ಕೊಳ್ಳೋಣ, ಚೆನ್ನಾಗಿ ಇರುತ್ತೆ ಅಂತ ಅಂದ್ಕೊಂಡು ರೆಡಿ ಆಗ್ತಾ ಇದ್ದೆ. ಸೊ ನೆನಪಾಗಿದ್ದ ತಕ್ಷಣ ವೀಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ನಂದು ಕಾರ್ ವಾಶ್ ಮಾಡಿಬಿಟ್ಟು ಬರೋದಕ್ಕೆ ಹೋಗಿದ್ದಾರೆ, ನಾದು ಸ್ನಾನಕ್ಕೆ ಹೋಗಿದ್ದಾಳೆ. ಇನ್ನು ನಾನು ರೆಡಿ ಆಗ್ತಾ ಇದ್ದೀನಿ, ಟಿಫನ್ ಮಾಡಿಕೊಂಡು ಹೊರಡಬೇಕು. ನನ್ನ ಮಾತಲ್ಲೇ ನಿಮಗೆ ಗೊತ್ತಾಗ್ತಾ ಇದೆ ಎಷ್ಟು ಎಕ್ಸೈಟ್ ಆಗಿದ್ದೀನಿ ಅಂತ. Because ನಮಗೆ ಎಕ್ಸ್ಪೆಷಲಿ ಮಂತ್ರಾಲಯ ಅಥವಾ ದೇವಸ್ಥಾನಗಳು ಅಂತಂದರೆ ತುಂಬ ತುಂಬಾ ರಾಯರ ಜೊತೆ ಸ್ಟ್ರಾಂಗಾಗಿ ಬಾಂಡಿಂಗ್ ಇರೋದ್ರಿಂದ ಸ್ವಲ್ಪ ಮನಸ್ಸು ತುಂಬಾ ಖುಷಿ ಅನಿಸುತ್ತೆ. ಇವತ್ತಿನ ಜರ್ನಿ ಹೇಗೋಗುತ್ತೆ, ಏನು ಎಂತು ಅಂತ ಅಂದ್ಬಿಟ್ಟು ನಮ್ಮ ಜರ್ನಿಲಿ ನೀವು ಕೂಡ ಇರಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. ಹೋಗ್ತಾ ಹೋಗ್ತಾ ಮಾತಾಡೋಣ ಇನ್ನಷ್ಟು ಅಂತ ಹೇಳ್ತಾ ತಿನ್ನಿ ಬೇಗ.
ಇನ್ನ ಬೇಗ ಎಷ್ಟಾಯ್ತದು?
ಎಷ್ಟೊತ್ತು ಮಾಡ್ತಾಳೆ ನೋಡಿ ತಿನ್ನೋದಕ್ಕೆ, ಅರ್ಧ ಇವಳೇ ಲೇಟ್ ಮಾಡೋದು, ಗಂಟ್ಲಿಂದ ಹಿಡಿತಲೇ ಇಲ್ಲಲ್ಲ, ಬೇಗ ತಿನ್ನೋ. ಅಂತೂ ಇಂತೂ 8 ಗಂಟೆಲಿ ಹೋಗೋಣ ಅಂದ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿ, ಟಿಫನ್ ಮಾಡಿಕೊಂಡು, ಫ್ರೆಶ್ ಅಪ್ ಆಗಿ, ಸ್ನಾನ ಮಾಡಿ, ಪೂಜೆ ಎಲ್ಲ ಮುಗಿಸ್ಕೊಂಡು ಫೈನಲಿ 11 ಗಂಟೆಗೆ ನಾವು ಮನೆ ಬಿಟ್ಟಿದ್ದಾಯಿತು. ಸೊ ನಮ್ಮ ಟ್ರಾವೆಲ್ ಪಾರ್ಟ್ನರ್ ಸುರೇಶ್ ಸರ್, ಇವರು ನಮ್ಮ ಫ್ಯಾಮಿಲಿ ಮೆಂಬರ್ ಅನ್ನೋ ಥರನೇ ಆಗೋಗ್ಬಿಟ್ಟಿದ್ದಾರೆ. Because ನಾವು ಮೊದಲಿಂದ ಚಾನಲಿಂದ ಪರಿಚಯ ನನಗೆ ನಂದುಗೆ, ಮತ್ತು ಆಮೇಲೆ ನಮ್ಮ ಅಪಾರ್ಟ್ಮೆಂಟಲ್ಲೇ ಸರ್ ಇರೋದ್ರಿಂದ ಆಲ್ ಆಫ್ ಸಡನ್ ಏನಾದರೂ ಪ್ಲ್ಯಾನ್ ಅಂತ ಅಂದಿದ ತಕ್ಷಣ ಇವ್ರ ಹತ್ರ ಒಂದು ಮಾತು ಕೇಳಿದಾಗ, ಸೊ ಇವರು ಫ್ರೀ ಇದ್ದರು ಅಂತ ಅಂದರೆ ಬರ್ತಾರೆ. ಓಕೆ, ಅಲ್ಲಿಂದ ಹೊರಟ್ವಿ. ಹೊರಟು ಡಿಮಾರ್ಟ್ಗೆ ಹೋದ್ವಿ. ಏನಕ್ಕೆ ಅಂತ ಅಂದರೆ ಡಿಮಾರ್ಟಿಗೆ ಅಕ್ಕಿ ತೊಗೊಳೋದಕ್ಕೆ. ನನಗೆ ಹಾಗೆ ಅನ್ನಿಸ್ತು, ಅಕ್ಕಿನ ಅಲ್ಲಿ ಮಠಕ್ಕೆ ನಾವೆಲ್ಲ ಹೋಗ್ತೀವಿ, ಊಟ ನಮ್ಮ ಥರ ಎಷ್ಟೋ ಜನ ಅಲ್ಲಿ ಪ್ರಸಾದನ ನಾವು ತಗೊಳ್ತೀವಿ ಅಲ್ವಾ. ಸೊ ಹಾಗಾಗಿ ನಮ್ಮ ಕೈಲಿ ಆದಷ್ಟು ನಾವು ಏನಾದರೂ ಕೊಡಬೇಕಂತ ಅನಿಸಿದ್ರಿಂದ ಹಾಗೆ ನನ್ನ ತಮ್ಮ ಮತ್ತು ನಾನು ಸೇರಿಕೊಂಡು ಅಕ್ಕಿನ ಒಂದೆರಡು ಬ್ಯಾಗ್, ಒಂದು 26 26 kg ಅಕ್ಕಿ ಬ್ಯಾಗ್ ತೊಗೊಂಡ್ವಿ. ಹಾಗೆ ಸರ್ರು ಕೂಡ ನಾನು ಒಂದು ತೊಗೊಳ್ತೀನಿ ಅಂತ ಅಂದ್ಬಿಟ್ಟು ತೊಗೊಂಡ್ರು. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಾವು ಏನೇನಕ್ಕೋ ಏನೇನಕ್ಕೋ ಎಷ್ಟೋ ದುಡ್ಡನ್ನ ಖರ್ಚು ಮಾಡ್ತೀವಿ. ಒಂದು ಡ್ರೆಸ್ ಏನೋ ತೊಗೊಳೋದಕ್ಕೋ ಅಥವಾ ಏನೋ ಒಂದು ತಿನ್ನೋದಕ್ಕೋ, 4 ಜನ ಸೇರಿದ್ದಾಗ ಒಂದು 4 ಪಿಜ್ಜಾ ತರಿಸ್ತೀವಿ ಅಂತ ಅಂದರೆ 1000 ರೂಪಾಯಿ 1500 ರೂಪಾಯಿ ಹೊರಟೋಗುತ್ತೆ. ಸೊ ನಮ್ಮ ಥರನೇ ಎಷ್ಟೋ ಜನ ಅಲ್ಲಿ ದೇವಸ್ಥಾನಕ್ಕೆ ಹೋದಾಗ ಪ್ರಸಾದನ ತಗೊಳ್ತಾರೆ. ಅಷ್ಟು ಜನರ ನೆಮ್ಮದಿಯಿಂದ ತೃಪ್ತಿಯಿಂದ ಊಟ ತಿಂತಾರೆ ಅಲ್ವಾ. ಸೊ ಎಲ್ಲೋ ಒಂದು ಕಡೆ ಆ ಅನ್ನದ ಋಣ ನಮ್ಮನ್ನು ಕಾಪಾಡುತ್ತೆ, ನಮ್ಮ ಎಲ್ಲ ಕಷ್ಟದಲ್ಲೂ ನಮ್ಮನ್ನು ರಕ್ಷಿಸುತ್ತೆ ಅನ್ನೋ ಒಂದು ಉದ್ದೇಶ, ಒಂದು ಒಳ್ಳೆಯ ಯೋಚನೆಯಿಂದ ನಾವು ಅಲ್ಲಿ ಅನ್ನದಾನ ಮಾಡೋದಕ್ಕೆ ನಮ್ಮ ಕೈಲಾದಷ್ಟು ಸಹಾಯನ ಮಾಡಬೇಕು ಅಂತ ಅನ್ನೋದು ನನ್ನ ತಲೆಯಲ್ಲಿ ಬಂದಿದ್ದರಿಂದ ಈ ರೀತಿ ಮಾಡ್ತಾ ಇರ್ತೀವಿ. ಎಸ್ಪೆಷಲಿ ನಾನು ಹೇಳ್ಕೊಳ್ಳೋದಕ್ಕೆ ಅಂತಲ್ಲ, ದೇವಸ್ಥಾನಗಳಿಗೆ ಅವಶ್ಯಕತೆ ಇದೆ ಅನ್ನೋ ಕಡೆಗೆ ಈ ಥರ ಕೊಡಬೇಕಂತ ಅಂದರೆ ನನ್ನ ಮನಸ್ಸು ಯಾವಾಗ್ಲೂ ಕೊಡಬೇಕು ಅಂತ ಮುಂದೆ ಇರುತ್ತೆ. ಸೊ ಕೊಡೋದ್ರಲ್ಲಿ ಇರುವಂತಹ ಸುಖ ನಾವು ಬಚ್ಚಿಟ್ಟು ಮುಚ್ಚಿಟ್ಟು ತಿನ್ನೋದ್ರಲ್ಲಿ ಖಂಡಿತ ಇರೋದಿಲ್ಲ ನನ್ನ ಪ್ರಕಾರ. ನಮ್ಮ ನಂದುಗೆ ಕಾರ್ ಓಡಿಸೋದಕ್ಕೆ ಅಂತಂದರೆ ಬೇಜಾರು ಬಂದೋಗ್ಬಿಟ್ಟಿದೆ. ಸೊ ಇವತ್ತು ಹೆಂಗಿದ್ರು ಸುರೇಶ್ ಸರು ಪಾರ್ಟ್ನರ್ ಸಿಕ್ಬಿಟ್ಟಿದ್ದಾರೆ ಅವ್ರಿಗೆ. ಸರ್ ಕಾರ್ ಓಡಿಸ್ತೀರಾ, ತಗೊಳ್ಳಿ ಓಡಿಸಿ ಅಂತ ಅಂದರು. ನಂದು ಓಕೆ ಕೊಡಿ ಸರ್ ಆಯಿತು ಅಂತ. ಪಾಪ ಸರು ಆಲ್ಮೋಸ್ಟ್ ಮಂತ್ರಾಲಯ ದತ್ತತ್ರ ತನಕ ಅವರು ಡ್ರೈವ್ ಮಾಡಿದ್ರು. ನಾನು ನನ್ನ ಫ್ರಂಟ್ ಸೀಟ್ ಬಿಟ್ಟು ಕದಲಲಿಲ್ಲ, ನಾದ್ವಿಕಾ ಅವಳ ಸೀಟ್ ಬಿಟ್ಟು ಕದಲಲಿಲ್ಲ. Because ನಂದುಗೆ ಹಿಂದೆ ಕೂತ್ಕೊಳ್ಳೋಕೆ ಕಂಫರ್ಟಬಲ್ ಅಂತ. ಯಾಕೆಂತಂದರೆ ಅವರು ಅಟ್ಲೀಸ್ಟ್ ಏನಾದರೂ ಮಲಗಬೇಕಂತ ಅಂದರೆ ಹಿಂದೆ ಕೂತ್ಕೊಂಡಿದ್ದಾಗ ಮಲಗೋದಕ್ಕೆ ಕಂಫರ್ಟಬಲ್ ಇರುತ್ತೆ. Then ಮುಂದೆ ಕೂತ್ಕೊಂಡಾಗ ಡ್ರೈವಿಂಗ್ ಮಾಡ್ತಿರೋರ ಪಕ್ಕ ಕೂತ್ಕೊಂಡು ನಿದ್ದೆ ಮಾಡೋದು ಅಷ್ಟು ಸರಿ ಅನ್ಸೋದಿಲ್ಲ ಅಂತ. ಮತ್ತು ಎಂಜಾಯ್ ಮಾಡೋದಕ್ಕೆ, because ನಾನಿರ್ಬೋದು, ನಾದು ಇರ್ಬೋದು, ನಂದು ಇರ್ಬೋದು, ನಾವೆಲ್ಲ ಜರ್ನಿನ ತುಂಬ ಎಂಜಾಯ್ ಮಾಡ್ತೀವಿ. ಆ್ಯಂಡ್ ನಮ್ಮ ಮೂವರ ಟೇಸ್ಟು ಕೂಡ ಸೇಮ್ ಇರುತ್ತೆ. ಸೊ ಹಾಗಾಗಿ ನಮಗೆ ಯಾವಾಗಲೂ ಎಲ್ಲ ಸಿಚುವೇಶನು ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ಈಗ ನಾವು ಊಟ ಮಾಡ್ತಾ ಇದ್ದೀವಿ ಅಲ್ವಾ, ಈ ಹೋಟೆಲಲ್ಲಿ ಊಟ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನೀವೇನಾದರೂ ಮಂತ್ರಾಲಯ ಹೋಗ್ತೀರಾ ಅಂತಂದಾಗ ಇನ್ನೊಂದು 40 ಕಿಲೋಮೀಟರ್ ಇದೆ ಅನ್ನೋ ಹಾಗೆ ಈ ಒಂದು ಹೋಟೆಲ್ ಪುಟ್ಟದಾಗಿ ತುಂಬ ಚೆನ್ನಾಗಿ ಇದೆ, ತುಂಬ ರುಚಿಯಾಗಿ ಇದೆ. ಎಷ್ಟು ರುಚಿಯಾಗಿ ಅಂದರೆ, ಮತ್ತು 80 ರೂಪಾಯಿಗೆ ಅನ್ಲಿಮಿಟೆಡ್, ನೀವೆಷ್ಟಾದರೂ ಊಟ ಮಾಡಿ. ಸಾಂಬಾರು, ಪಲ್ಯ, ಒಂದು ಹಪ್ಪಳ ಮತ್ತು ಇನ್ನೊಂದೇನೋ ಒಂದು ಗೊಜ್ಜು ಥರ ಕೊಡ್ತಾರೆ. ಬಹಳ ರುಚಿ ಇತ್ತು. ದೇವಸ್ಥಾನದ ಪ್ರಸಾದದ ರೀತಿಯಲ್ಲಿ ಅಷ್ಟು ಚೆನ್ನಾಗಿತ್ತು. ನಾನು ಏನೇ ಹೇಳಿದ್ರು ನೀವು ಅಲ್ಲಿ ಹೋಗಬೇಕಾದ್ರೆ ಟ್ರೈ ಮಾಡಿದ್ರೆ ನಿಮಗೆ ಅದು ಅನುಭವಕ್ಕೆ ಬರುತ್ತೆ. ನನ್ನ ಮಗಳಿಗೆ ಈ ಥರ ಪ್ರಾಣಿಗಳು ಪಕ್ಷಿಗಳು ಅಂತಂದರೆ ತುಂಬ ಇಷ್ಟಪಡ್ತಾಳೆ. ಈ ಕುರಿಮರಿನ ತೊಗೊಂಡು ಹೋಗ್ಬೋದಿತ್ತು ಅಲ್ವಾ ಅಮ್ಮ ಅಂತ ಹೇಳ್ತಾಯಿದ್ಲು. ಪುಟ್ಟು ಒಬ್ಬನ್ನ ತೊಗೊಂಡಿರೋದೇ ಸಾಕಪ್ಪ, ಇನ್ನು ಬೇಡ ನಡಿ ಅಂತ ಕರ್ಕೊಂಡೋದೆ.
ಈಗ ನಾವು ಮಂತ್ರಾಲಯ ರೀಚ್ ಆದ್ವಿ. ಎಷ್ಟು ಮಿರಾಕಲ್ ಅಂತ ಅನಿಸುತ್ತೆ ನೋಡಿ. ಹೋದ ವಾರ ನಾನು ಗುರುವಾರ ಅಂದ್ಕೊಂಡಿದ್ದೆ, ರಾಯರೇ ನನ್ನನ್ನು ಯಾವಾಗ ನೀವು ಕರೆಸ್ಕೊಳ್ತೀರಾ ಅಂತ. ಈ ನೆಕ್ಸ್ಟು ಗುರುವಾರ, ಈ ಗುರುವಾರದೊಳಗಡೆನೆ ನನ್ನನ್ನು ಕರೆಸ್ಕೊಂಡಿದ್ದಾರೆ. ಮತ್ತು ತುಂಬ ಖುಷಿಯಾಗಿದ್ದು, ದರ್ಶನ ತುಂಬ ಚೆನ್ನಾಗಾಯಿತು. 10-15 ನಿಮಿಷ ನಾವು ನಿಂತಿದ್ವಿ, ನೋಡಿದ್ವಿ, ಖುಷಿ ಆಯಿತು. ಮತ್ತು ದೇವಸ್ಥಾನ ನಾವು ಫಸ್ಟು ನೋಡಿದ್ದಕ್ಕೂ ಈಗ ಇರೋದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಅಂದರೆ, ಮತ್ತು ಅಲ್ಲಿ ನೋಡ್ತಾ ಇರ್ತೀವಲ್ಲ, ಏನು ಭಕ್ತಾದಿಗಳು ಇವ್ರು ಮಾಡಿಸಿದ್ದಾರೆ, ಅವ್ರು ಕೆಲಸ ಮಾಡಿಸಿದ್ದಾರೆ, ಅದು ಇದು ಅಂತ. ಸೊ ನಿಜ ಹೇಳ್ಬೇಕಂತಂದರೆ ಅದನ್ನೆಲ್ಲ ನೋಡಿದಾಗ ನನಗೂ ಅನ್ನಿಸ್ತಾ ಇರುತ್ತೆ, ಅದು ಕೊಡುಗೆ ಅಂತ ಹೇಳ್ಕೊಳ್ಳೋದಕ್ಕೆ, ಕೊಟ್ವಿ ಅನ್ನೋದಕ್ಕೆ ಅಂತಲಲ್ಲ. ಈಗ ತಂದೆ ತಾಯಿಗೆ ನಾವು ಏನಾದರೂ ಮಾಡಬೇಕು, ಕೊಡಬೇಕು ಅನ್ನೋ ಆಸೆ ಇರುತ್ತೆ ಅಲ್ವಾ? ಹಾಗೆಯೇ ನಾವು ನಂಬಿರೋ ದೇವರು ಅಂತಂದರೆ ನಮ್ಮ ತಂದೆ ತಾಯಿಗೆ ನಾವು ಹೋಲಿಸ್ತೀವಿ. ಸೊ ತಂದೆ ತಾಯಿಗೆ ಏನಾದರೂ ಕೊಡಿಸ್ಬೇಕಂತ ಅನ್ನೋದು ಯಾವಾಗಲೂ ಮನಸ್ಸಲ್ಲೇ ಇದ್ದ ಹಾಗೇನೆ ನನಗೆ ರಾಯರ ಇಲ್ಲಿ ಏನಾದರೂ ಒಂದು ಮಾಡಬೇಕು, ನಾವು ಕೂಡ ಏನಾದರೂ ಒಂದು ಕೊಡೋ ಅಂಥ ಅವಕಾಶನ ರಾಯರು ಕರುಣಿಸ್ಬೇಕು ಅಂತ ಈ ಥರ ಅಂದ್ಕೊಳ್ತಾ ಇರ್ತೀನಿ. ಸೊ ನೋಡೋಣ ದೇವರ ಇಚ್ಛೆ. ರಾಘವೇಂದ್ರ ಸ್ವಾಮಿಗಳ ಮಠ ಏನಿದೆ ಅದರ ಅಕ್ಕಪಕ್ಕದಲ್ಲೇ ನಿಮಗೆ ಈ ಥರ ರೂಮ್ಗಳು ಸಿಗುತ್ತೆ. ಇದು ನೀವು ಮಂತ್ರಾಲಯ ವೆಬ್ಸೈಟಲ್ಲಿ ಹೋದರೆ ಅಲ್ಲಿ ನೀವು ರೂಮ್ಗಳನ್ನೆಲ್ಲ ಬುಕ್ ಮಾಡೋದು, ಬುಕ್ಕಿಂಗ್ ಎಲ್ಲ ಗೊತ್ತಾಗುತ್ತೆ. ಇಲ್ಲಿ ಮಂಚಾಲಮ್ಮನವರ ದರ್ಶನ ಫಸ್ಟು ತೊಗೊಂಡು ಆಮೇಲೆ ಒಳಗಡೆ ಹೋಗಿ ರಾಯರನ್ನು ನೋಡೋದು. ಮತ್ತು ಲೈಟ್ಸ್ ಎಲ್ಲ ಹಾಕಿದ್ರು ಅಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ತುಂಬ ಅಂತಂದರೆ ಒಂಥರ ತುಂಬಾ ಖುಷಿ ನನಗೆ. ಒಂಥರ ಕಣ್ಣಲ್ಲಿ ನೀರು ಬಂದ್ಬಿಟ್ವು ರಾಯರ ಮುಂದೆ ನಿಂತಿದ್ದಾಗ. ಇದನ್ನೆಲ್ಲ ಅನುಭವಕ್ಕೆ ತಗೊಂಡು ಅನುಭವಿಸಿದಾಗ ಅಷ್ಟು ಟ್ರಾನ್ಸ್ಪರೆಂಟಾಗಿ ಇದ್ದಾಗ ನಿಮಗೆ ಪ್ರತಿಯೊಂದೊಂದು ಕೂಡ ಫೀಲ್ ಬರುತ್ತೆ, ಗೊತ್ತಾಗ್ತಾ ಹೋಗುತ್ತೆ. ಮತ್ತು ನಾನು ಮೊದಲೇ ಹೇಳಿದೆ, ನೀವು ಬೈಕೊಂಬೇಡಿ, ಹಂಗಾದ್ರೆ ಪಾರ್ಟಿ ಮಾಡ್ತೀವಿ, ಮೋಜು ಮಾಡ್ತೀವಿ ಅಂತ ಅಂದಿದ ತಕ್ಷಣ ನಮಗೇನು ಹಂಗಾದ್ರೆ ನಾವೇನು ಒಳ್ಳೆಯವರಲ್ವಾ, ನಾವು ಕೆಟ್ಟವರಾ ಅಂತ ಹಿಂಗೆಲ್ಲ. ಖಂಡಿತ ನಾನು ಆ ಥರ ಹೇಳಲಿಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಇರುತ್ತೆ ಅಲ್ವಾ ಖುಷಿ. ಸೊ ನಮಗೆ ಈ ಥರ ಖುಷಿ ಇರುತ್ತೆ. ಸೊ ಅದು ಅವರವರಿಗೆ ಬಿಟ್ಟಿದ್ದು. ಅಲ್ಲಿ ದರ್ಶನ ಎಲ್ಲ ಚೆನ್ನಾಗಾಯಿತು ಒಳಗಡೆ. ಅದಾದಮೇಲೆ ಪ್ರಸಾದನ ಈ ಥರ ಪ್ಯಾಕ್ ಮಾಡಿಬಿಟ್ಟು ನೀವು ಸೇವೆ ಕೂಡ, ಇದು ಒಂದು ಪ್ರಸಾದದ ಸೇವೆ ಅಂದರೆ ಎಲ್ಲ ಪ್ರಸಾದಗಳನ್ನು ಪ್ಯಾಕ್ ಮಾಡಿ ಮಾಡಿ ಆ ಕುಕ್ಕೆ ಒಳಗಡೆ ಇಟ್ಟರೆ ಅದನ್ನು ನೆಕ್ಸ್ಟು ಈಗ ನಾವು ಬೇಕು ಅಂತ ಅಂದಾಗ ಎಲ್ಲ ಎಕ್ಸ್ಟ್ರಾ ಬೇಕಂತ ಅಂದಾಗೆಲ್ಲ ಪ್ರಸಾದನ ತೊಗೊಳ್ತೀವಿ ಅಲ್ವಾ. ಸೊ ಅಲ್ಲಿ ತೊಗೊಂಡೋಗಿ ಇದು ಮಾಡ್ತಾರೆ. ಇದನ್ನು ನಾವು ಒಂದು ಹಾಫ್ ಆನ್ ಅವರ್ ಕೂತು ಎಷ್ಟಾಗುತ್ತೆ ಅಷ್ಟು ನಮ್ಮ ಕೈಲಿ ಪ್ರಸಾದನ ಪ್ಯಾಕಿಂಗ್ ಮಾಡಿದ್ವಿ. ಇದು ಕೂಡ ಒಂದು ಸೇವೆ. ಇದನ್ನು ನಾವು ಯಾವುದೇ ದೇವಸ್ಥಾನಕ್ಕೆ ಇರ್ಬೋದು ಅಥವಾ ಈ ಥರ ಸೇವೆಗಳನ್ನು ಇರ್ಬೋದು, ಯಾವುದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮಾಡೋದಕ್ಕೆ ಹೋಗಬೇಡಿ. ಮನಸ್ಸಲ್ಲಿ ಯಾವಾಗ್ಲೂ ನಮಗೆಲ್ಲ ಒಳ್ಳೇದಾಗಲಿ ಅನ್ನೋದೊಂದಷ್ಟೇ ಇರಲಿ. ಸೊ ಅದನ್ನು ಬಿಟ್ಟು ಬೇರೆ ಇನ್ನೇನೇನು ಮನಸ್ಸಲ್ಲಿ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಅಲ್ಲಿ ಸೇವೆ ಎಲ್ಲ ಮುಗಿಸಿದ ನಂತರ ಈ ಥರ ಪ್ರಸಾದ ಕೊಡ್ತಾರೆ, ಅದನ್ನು ತಗೊಂಡು ತಿನ್ಕೊಂಡು ಮತ್ತು ಅಲ್ಲಿಂದ ನಾವು ಪೂಜೆಗೆ ಅಂತ ಟಿಕೆಟ್ ತೊಗೊಂಡಿದ್ವಿ ಅಲ್ವಾ, ಅದ್ರದ್ದು ಪ್ರಸಾದ ಕೊಡ್ತಾರೆ ಅಂತ ಅಂದ್ಬಿಟ್ಟು ಹೋಗಿ ಇಸ್ಕೊಂಡು ಬಂದ್ವಿ. ಇನ್ಫ್ಯಾಕ್ಟ್ ನಾವು ನಾಳೆದು ಬೆಳಗ್ಗೆದು ಪೂಜೆದಿದ್ದು 1,000 ರೂಪಾಯಿಂದು ಪೂಜೆನ ನಾವು ಇದು ಮಾಡಿದ್ವಿ, ತೊಗೊಂಡ್ವಿ. ಅದರಲ್ಲಿ ರಾಯರ ಒಂದು ಐಡಲ್ ಅಂತ ಅಂದರೆ ಒಂದು ವಿಗ್ರಹ ಕೊಡ್ತಾರೆ, ಮತ್ತು ಶಲ್ಯ ಕೊಡ್ತಾರೆ, ಪ್ರಸಾದನ ಒಂದು 3 ಪ್ಯಾಕೆಟು ಪ್ರಸಾದ ಕೊಡ್ತಾರೆ. ಸೊ ಪೂಜೆ ಲಾಸ್ಟ್ ಟೈಮ್ ನಾವು ಇದ್ದು ಉಳ್ಕೊಂಡು ಎಲ್ಲ ನೋಡಿಕೊಂಡು ಬಂದಿದ್ವಿ. ಆದರೆ ಈ ಸತಿ ಬರಲೇಬೇಕಾಯಿತು ವಾಪಸ್ ಅವತ್ತೇ, ಹಾಗಾಗಿ ವಾಪಸ್ ಹೊರಟ್ಬಿಟ್ವಿ. ಪೂಜೆಗಿರೋದಕ್ಕಾಗಲಿಲ್ಲ. ಸುತ್ತ ನೋಡೋದಕ್ಕೆ ಏನೋ ಒಂಥರ ಖುಷಿ, ಮನಸ್ಸಿಗೆ ಸಮಾಧಾನ. ಈಗ ಮಂತ್ರಾಲಯಕ್ಕೆ ಮುಂದಿನ ಸತಿ ಮತ್ತೆ ಆದಷ್ಟು ಬೇಗ ಕರೆಸ್ಕೊಳ್ಳಿ ಅಂತ ಹೇಳ್ಕೊಂಡು ಹೊರಡ್ತಾ ಇದ್ದೀವಿ. I hope ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಖುಷಿಯಾಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.